ಮೊದಲಿಗೆ ಎಲ್ಲ ಕರ್ನಾಟಕದ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಏನು ಇಡೀ ರಾಷ್ಟ್ರ ವ್ಯಾಪ್ತಿಯಲ್ಲಿ ಫೇಕ್ I ಡಿಗಳು ಮಾಡೋದು, ಈ ಬಿ ಜೆ ಪಿಯವರು ಮಾಡೋದು, ಇದನ್ನೆಲ್ಲನೂ ಖಂಡಿಸಿ ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಆಮೇಲೆ ರಾಜ್ಯ ನಾಯಕರಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಇವರ ನೇತೃತ್ವದಲ್ಲಿ ಭರ್ಜರಿಯಾಗಿ ಇವತ್ತಿನ ದಿವಸ ವರಮಹಾಲಕ್ಷ್ಮಿ ಹಬ್ಬನೂ ಲೆಕ್ಕಿಸದೆ ಇವತ್ತು ತುಂಬ ಯಶಸ್ವಿಯಾಗಿ ಈ ವೋಟರ್ I D ಪ್ರಕರಣವನ್ನು ಎಲ್ಲ ಖಂಡಿಸಿ ಇದನ್ನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯಲ್ಲಿ ನಾವು ಎಲ್ಲ ಸಾವಿರಾರು ಜನ ಸಹಕರಿಸಿ ಎಲ್ಲ ಬಂದು ಬೆಂಬಲಿಸಿ ಇದನ್ನಕ್ಕೆ ನಮ್ಮ ಮಹಿಳೆಯರು ಎಲ್ಲ ಪ್ರೋತ್ಸಾಹ ಕೊಟ್ಟು ಎಲ್ಲ ಇದು ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಮೂವತ್ತು ಸಾವಿರ ಲೀಡಿತ್ತು ಮಾದೇವಪುರದಲ್ಲಿ, ಈಗ ಒಂದು ಲಕ್ಷ ಲೀಡ್ ಇದನ್ನು ಮಾಡ್ತಾರೆ. ಅದರಲ್ಲಿ ಆಗಿತ್ತು ಅಂತಂದರೆ ಅದು ಫುಲ್ಲು ಫೇಕ್ I ಡಿಗಳು ಮಾಡಿಸಿ, ಆಮೇಲೆ ನಿಮಗೆ ಗೊತ್ತಿದ್ದಂಗೆ ಅಲ್ಲೂ ಮಾಡಿದ್ದಾರೆ. ಆಮೇಲೆ ರಾಜರಾಜೇಶ್ವರಿ ನ ಇದರಲ್ಲಿ ನಗರದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿತ್ತು ಎಲ್ಲನೂ. ಇದಕ್ಕೆ ಮೊದಲೇ ಮುನಿರತ್ನಮ್ಮ ಇವರೆಲ್ಲರೂ ಫೇಕ್ I ಡಿಗಳು ಮಾಡಿ ಆದ್ದರಿಂದ ಎಲ್ಲ ಸಿಕ್ಕಾಕೊಂಡಿದ್ದು ಗೊತ್ತಾಯಿತು. ಫೈಲ್ಗಳು ಎತ್ಕೊಂಡು ಬಿ ಬಿ ಎಂ ಪಿ ಆಫೀಸ್ಗಳಿಂದ ಫೈಲ್ಗಳು ಕತ್ಕೊಂಡೋಗಿ ಎಲ್ಲ ಇದು ಮಾಡಿ ಅವ್ರು ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ಎಲ್ಲ ಇದು ಮಾಡಿದ್ರು. ಈ ಥರ ಹತ್ತು ಸಾ ಹತ್ತರಿಂದ ಇಪ್ಪತ್ತು ಸಾವಿರ ವೋಟ್ರ್ I ಡಿಗಳು ಎಲ್ಲ ಸಿಕ್ಕಿರೋದು ಜಗಜ್ಜಾಹೀರಾಗಿ ಇನ್ನು ಕೋರ್ಟಲ್ಲಿ ಎಲ್ಲ ಕೇಸ್ ನಡೆದು ಎಲ್ಲ ಇದಾಗಿದೆ. ಇದಕ್ಕೆ ಎಲ್ಲನೂ ಇವತ್ತು ಪ್ರತಿಭಟನೆ ಮೂಲಕ ನಾವು ಇದನ್ನು ಪ್ರೊಟೆಸ್ಟ್ ಮಾಡಿಸಿ ಎಲ್ಲ ಇದು ಮಾಡಿ ಮುಂದಿನ ದಿವಸ ಇದರಲ್ಲಿ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಇದೆಲ್ಲ ಮಾಡಿ ನೆಕ್ಸ್ಟು ನೆಕ್ಸ್ಟು ಕಾಂಗ್ರೆಸ್ ಪಕ್ಷ ಗದ್ಗೆಗೆ ಬಿ ಬಿ ಎಂ ಪಿ ಆಗಲಿ, ಎಮ್ ಎಲ್ ಎ ಎಲೆಕ್ಷನ್ಗಾಗಲಿ ಏನಾದರೂ ನಾವು ಗೆದ್ದು ಮುಂದೆ ಬರಬೇಕು ಅಂತಂದರೆ ಈ ಫೇಕ್ ವೋಟ್ I ಡಿಗಳನ್ನ ಎಲ್ಲ ಸ್ಟಾಪ್ ಮಾಡಿಸಿ ಎಲ್ಲ ಇದು ಮಾಡಿ ಕೂಲಂಕುಷವಾಗಿ ಮನೇಲಿ ಯಾರು ಇರ್ತಾರೆ ಮತದಾರರು, ಯಾರು ವೋಟರ್ಸ್ ಇರ್ತಾರೆ ಅಂಥವ್ರನ್ನ ಮಾತ್ರ ಇದು ಮಾಡಿಸಿ ವೋಟ್ ಮಾಡಿಸಿ ಮಾಡಿಸಿದ್ರೆ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಮೊದಲಿಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಎಲ್ಲ ಹೆಣ್ಣು ಮಕ್ಕಳು ಹಬ್ಬ ಮಾಡೋದು ಕೂಡ ಪಕ್ಕಕ್ಕಿಟ್ಟು ಇವತ್ತಿನ ದಿನ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ, ತುಂ- ಹೆ- ತುಂಬಾ ಹೆಮ್ಮೆ ಆಗುತ್ತೆ. ಆಕ್ಚುಲಿ ನಮ್ಮ ಓಟು ನಮ್ಮ ಹಕ್ಕು. ಇದನ್ನ ಎಷ್ಟೋ ಜನ ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾವು ನೋಡ್ತಾ ಇರ್ಬೋದು, ಓಟ್ ಕಳ್ತನ ಆಗಿದೆ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಆಗ್ಬಾರ್ದು. ನಮ್ಮೆಲ್ರೂ ಓಟು ನಮಗ್ ಸಿಗ್ಬೇಕು.